ಸಂಗಮ್ಮ ಜಯ ಮೃತ್ಯುಂಜಯ ಅವರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ ಅವರು ಆರೋಗ್ಯ ಕೆಟ್ಟತಿ ಅವ್ರಿಗೇನೋ ಫುಡ್ ಪಾಯ್ಸನಿಂಗ್ ಆಗಿದೆ ಅನ್ನೋವಂಥ ವಿಷಯ ನಾನು ಕೇಳಿ ಬಂದೆ ಕೇಳಿ ಕೇಳಿಬಂದೈತೆ ಆ ಮಠಕ್ಕೆ ಕಿಲಿ ಹಾಕಿದ್ರು ಆ ಮಠದ ಕಿಲಿ ಎಲ್ಲ ಭಕ್ತಾದಿಗಳು ಕೂಡಿ ತಗ್ಸಿದ ಮೇಲೆ ಅಲ್ಲೇ ಸ್ವಾಮೀಜಿಯವರು ಅಲ್ಲೇ ಮತ್ತೊಮ್ಮೆ ಮಠವನ್ನು ಒಳಗೆ ಹೋಗಿ ಅಲ್ಲಿ ವಿಶ್ರಾಂತಿ ಪಡಿಬೇಕಾದ್ರೆ ಅಲ್ಲಿ ಹೊರಗೆ ಒಂದು ಇಬ್ಬರು ಮುಸ್ಲಿಂ ಸಮಾಜದ ಹುಡುಗರು ಅವ್ರು ಬಂದು ಅಲ್ಲಿ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅದ್ರ ಬಗ್ಗೆ ವಿಡಿಯೋ ಮಾಡ್ಕೊಳ್ಳೋದು ಬರ್ಕೊಳ್ಳೋದು ಇಂಥ ಎಲ್ಲ ಮಾಡಾತಾರೆ ಹೇಳಿ ಅಲ್ಲಿರುವಂಥ ಭಕ್ತಾದಿಗಳು ನನಗೆ ಫೋನ್ ಮಾಡಿ ಹೇಳಿದರು ಅದಾದ ನಂತರ ನನಗೆ ಗೊತ್ತಾಯ್ತು ಅದೇ ಮುಸ್ಲಿಂ ಸಮಾಜದ ಹುಡುಗರು ಒಂದು ಎರಡು ದಿನ ಕೆಲಸ ಮಾಡಿ ಅಡುಗೆ ಮನೆಯೊಳಗೆ ಹೋಗಿದ್ದರು ಅಂಥೇಳಿ ಮನೆ ಮನೆಯೊಳಗೆ ಯಾಕೆ ಹೋಗಿದ್ರಿ ಏನು ಅಂತ ಅಲ್ಲಿದ್ದವ್ರೈತಲ್ಲ ಅವ್ರಿಗೆ ಬಂದು ಪ್ರಶ್ನೆ ಅದು ಮಾಡಿದ್ರು ಅದಾದ ಸ್ವಲ್ಪ ಹೊತ್ತಿನ ಮೇಲೆ ನನಗೆ ಗೊತ್ತಾಯ್ತು ಸ್ವಾಮೀಜಿಯವರ ಆರೋಗ್ಯದಲ್ಲಿ ಏರುಪೇರಾಗಿದೆ ಅಂಥೇಳಿ ನಾನು ಸ್ವಾಮೀಜಿ ಅವರಿಗೆ ಫೋನ್ ಮಾಡಿದ್ದೆ ಸ್ವಾಮೀಜಿಯವರು ಹೇಳಿದರು ಹೌದು ನನಗೆ ಯಾಕೋ ಸಮಾಧಾನ ಇಲ್ಲ ನನಗೇನು ಯಾರೋ ವಿಷಯ ಪ್ರದರ್ಶನ ಮಾಡಿರ್ಬೋದು ಅನ್ನುವಂಥ ಸಂಶಯವನ್ನು ಅವರು ವ್ಯಕ್ತಪಡಿಸಿದರು ಊಟದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಹಾಕಿದ್ದಾರೆ ಅಂತೇಳಿ ಈಗ ಸ್ವಾಮೀಜಿಯವರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ ಈಗ ನಾನು ಮತ್ತು ನಮ್ಮ ಹರಿಹರದ ಮಾಜಿ ಶಾಸಕರಾದ ಶಿವಶಂಕರ್ ಅವರು ಕೂಡಿ ಸ್ವಾಮೀಜಿಯವ್ರನ್ನ ನೋಡಲಿಕ್ಕೆ ಮಗಲ್ಕೋಟೆಗೆ ಹೊರಟಿದ್ದೇವೆ ಇದೊಂದು ಭಾಳ ಅಂದರೆ ಭಾಳ ದುಷ್ಕೃತ್ಯ ಸಮಾಜದ ಪರವಾಗಿ ಟೂ ಎ ಸಂಬಂಧ ಹೋರಾಟ ಮಾಡ್ತಿರುವಂಥ ಸ್ವಾಮೀಜಿಯವ್ರನ್ನ ಮಟ್ಟ ಹಾಕೋದ್ರ ಮೂಲಕ ಕಾಂಗ್ರೆಸ್ ಸರ್ಕಾರ ತಿಳ್ಕೊಂಡಿ ಈ ಹೋರಾಟವನ್ನು ನಾವು ಮುಗ ಮುಗಿಸ್ತೇವೆ ಅಂತೇಳಿ ಹಂಗೆ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ ಇಡೀ ಲಿಂಗಾಯತ ಸಮಾಜ ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಅನ್ಯಾಯ ಮಾಡ್ತೈತಿ ಅದನ್ನು ನೋಡತೈತಿ ಯಾವುದೋ ಸ್ವಾಮೀಜಿಯವರು ಹೋರಾಟದ ಮುಂಚೂಣಿಯಲ್ಲಿದ್ದವರು ಸ್ವಾಮೀಜಿಯವರ ಹೋರಾಟದ ಫಲವಾಗಿ ಇವತ್ತು ಸಮಸ್ತ ವೀರಶೈವಲಿಂಗಾಯ ಸಮಾಜಕ್ಕೆ ಮರಾಠ ಸಮಾಜಕ್ಕೆ ಗೌಡ್ರ ಸಮಾಜಕ್ಕೆ ಮತ್ತು ರೆಡ್ಡಿಗಳಿಗೆ ಈ ಎಲ್ಲ ಸಮಾಜಗಳಿಗೆ ಅಡಿಷ್ನಲ್ ರಿಸರ್ವೇಷನ್ ಕೊಡುವಂಥ ನಿರ್ಧಾರ ಭಾರತೀಯ ಜನತಾ ಪಕ್ಷದ ಸರ್ಕಾರ ಬೊಮ್ಮಾಯಿ ಸರ್ಕಾರ ಮಾಡಿತ್ತು ಆದರೆ ಇವತ್ತು ಸ್ವಾಮೀಜಿಯವರಿಗೆ ಬೇರೆಲ್ಲ ರೀತಿಯಿಂದ ತ್ರಾಸು ಕೊಡೋದ್ರ ಮೂಲಕ ಕಾಂಗ್ರೆಸ್ ಸರ್ಕಾರ ಈ ಹೋರಾಟವನ್ನು ನಾವು ಮುಗಿಸ್ ಮುಗಿಸ್ತೇವೆ ಅಂತ ತಿಳ್ಕೊಂಡಿದ್ದಾರೆ ಹಂಗೆ ಆಗಕ್ಕೆ ಸಾಧ್ಯ ಆಗೋದಿಲ್ಲ ಮತ್ತು ಇದು ಸ್ವಾಮೀಜಿ ಅವ್ರಿಗೆ ಇದೇನು ಫುಡ್ ಪಾಯ್ಸನಿಂಗ್ ಮಾಡಿ ಅವ್ರನ್ನ ಮುಗಿಸ್ಬೇಕು ಅಂತ ವಿಚಾರ ಮಾಡಿದ್ರೇನು ಗೊತ್ತಿಲ್ಲ ಇಂಥದ್ದು ಕೆಟ್ಟ ಕೆಲಸ ಯಾರು ಮಾಡಾತ್ತಾರೋ ಅವ್ರನ್ನ ಸಮಾಜ ನೋಡತೈತಿ ಅವ್ರಿಗೆ ಸರಿಯಾದ ಸಮಯದಲ್ಲಿ ಸಮಾಜ ಆ ಪಕ್ಷಕ್ಕೆ ಆ ಮಾಡಿದವ್ರಿಗೆ ಸರಿಯಾದ ಶಿಕ್ಷೆ ಕೊಡ್ತೈತಿ ಅಂತ ಈ ಸಂದರ್ಭದಾಗ ಆಗಿಬಿಟ್ಟಿ ನೋಡ್ರಿ ಸ್ವಾಮೀಜಿ ಅವ್ರಿಗೆ ಐತಲ್ಲ ಮಠದಿಂದ ಸ್ವಾಮೀಜಿ ಅವರಲ್ಲ ಅವ್ರು ಮಾಡಿದ ಕೆಲಸದಿಂದ ಸ್ವಾಮೀಜಿಯವರು ಇವತ್ತು ಜನಮಾನಸದಲ್ಲಿ ಕುಂತಾರೆ ಹಾಂ ಅವರು ಮಠದಲ್ಲಿ ಇರೋರು ಅಲ್ಲ ಹಾಂ ಮಠ ಅಲ್ಲಿದ್ದರೂ ಕೂಡ ಅದು ಮಠದ ಪರಿಸ್ಥಿತಿ ನೋಡ್ರಿ ಏನೈತಿ ಹಾಂ ಅವ್ರು ಐತಲ್ಲ ಸ್ವಾಮೀಜಿ ಅವರು ಯಾವುದೋ ಮಠದ ಮೇಲೆ ಅಥವಾ ಯಾವುದೋ ಸ್ಥಾನದ ಮೇಲೆ ಆಕಾಂಕ್ಷಿಗಳಿಲ್ಲ ನೀವು ಒಂದು ಬಿಟ್ಟ ಹತ್ತು ಸ್ವಾಮೀಜಿ ಅವ್ರು ಮಾಡಿದ್ರು ಕೂಡ ಜನ ನಮ್ಮ ಸಮಾಜದ ಸ್ವಾಮೀಜಿ ಅಂತ ಗೊತ್ತಿಡಿಯೋದು ಜಯ ಮೃತ್ಯುಂಜಯ ಸ್ವಾಮೀಜಿ ಅವ್ರನ್ನ ಅವ್ರನ್ನ ಬಿಟ್ಟು ಬೇರೆ ಯಾರನ್ನೂ ಸಮಾಜ ಗುರುತ ಗುರುತಿಸೋದಿಲ್ಲ ಯಾಕಂದ್ರೆ ಸಮಾಜದ ಸಂಬಂಧ ತಮ್ಮ ಪೂರ್ತಿ ರಕ್ತ ತೆಯಿತಾ ಇರೋರು ಜಯ ಮೃತ್ಯುಂಜಯ ಸ್ವಾಮೀಜಿ ಅವರು ಸ್ವಾಮೀಜಿ ಸ್ವಾಮೀಜಿಯವರು ಯಾವುದೋ ಪಕ್ಷದ ಪರವಾಗಿಲ್ಲ ಭಾರತೀಯ ಜನತಾ ಪಕ್ಷ ಇಲ್ಲಿ ಅಧಿಕಾರದಲ್ಲಿದ್ದಾಗ ಕೂಡ ಅವರು ಬೆ ಕೂಡ ಸಂಗಮದಿಂದ ಬೆಂಗಳೂರು ತನಕ ಪಾದಯಾತ್ರೆ ಮಾಡಿದರು ದೊಡ್ಡ ಹೋರಾಟ ಮಾಡಿದರು ಬೆಂಗಳೂರಲ್ಲಿ ಸಮಾವೇಶ ಮಾಡಿದರು ಬೆಳಗಾಮದಲ್ಲಿ ಸಮಾವೇಶ ಮಾಡಿದರು ಅದೆಲ್ಲ ಹೋರಾಟದ ಸಂಬಂಧ ಆಗಿನ ಜ ಭಾರತೀಯ ಜನತಾ ಪಕ್ಷ ನಮ್ಮ ಪಕ್ಷ ಸ್ಪಂದಿಸಿ ಟು ಎ ಟು ಸಿ ಮತ್ತು ಟು ಡಿ ರಿಸರ್ವೇಷನ್ ಕೊಡೋಕೊಪ್ಪಿತ್ತು ಈಗ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಕಾಂಗ್ರೆಸ್ ಸರ್ಕಾರ ಅದನ್ನು ಇಂಪ್ಲಿಮೆಂಟ್ ಮಾಡಿದ ಅದಕ್ಕೆ ಬೇರೆ ಬೇರೆ ಕಾನೂನಿನ ನೆಪ ಹೇಳುವಂಥ ಸಂದರ್ಭದಲ್ಲಿ ಬೆಳಗಾಮದಲ್ಲಿ ಕೂಡ ಹೋರಾಟ ಮಾಡಿದರು ಸ್ವಾಮೀಜಿ ಅವ್ರಿಗೆ ಯಾವ ಪಕ್ಷ ಇರ್ತೈತೆ ಅವ್ರಿಗೇನು ಪಕ್ಷ ತೊಗೊಂಡು ಏನು ಆಗ್ಬೇಕಾಗಿತ್ತು ಅವರು ಭಕ್ತರ ಸಂಬಂಧ ಹೋರಾಟ ಮಾಡ್ತಿದ್ದಾರೆ